ಹಾಯ್, ಹಲೋ, ನಮಸ್ಕಾರ. vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ನೋಡೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಎಸ್ ಎಲ್ ಸಿ ಎಕ್ಸಾಮ್ನ ಮೊದಲನೇ ಎಕ್ಸಾಮ್ನ ವಿದ್ಯಾರ್ಥಿಗಳಿಗೆ good news ಇರುವಂಥದ್ದು. ಯಾವತ್ತು ರಿಸಲ್ಟ್ ಬರುತ್ತೆ ಅಂತ ಅನ್ನೋ ವಿಚಾರಕ್ಕಾಗಿ ಆ, ಶಿಕ್ಷಣ ಇಲಾಖೆಯಿಂದ ಸಣ್ಣ ಮಾಹಿತಿ ಇರುವಂಥದ್ದು ವಿದ್ಯಾರ್ಥಿಗಳೇ. ಸೊ ಮೌಲ್ಯಮಾಪಕರಿಂದ ಬಂದಿರುವಂಥ ಮಾಹಿತಿ ಆ, ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಿಸಲ್ಟನ್ನು ಯಾವಾಗ ಬಿಡ್ತಾರೋ ಅನ್ನುವಂತಹ ಗೊಂದಲ ವಿಚಾರವಾಗಿ, ಸೊ ಸಾಧ್ಯವಾದಷ್ಟು ಒಂದು ಇವ್ಯಾಲ್ಯೂಯೇಷನ್ ನಡೀತಾ ಇದೆ. ಇವ್ಯಾಲ್ಯೂಯೇಷನ್ ನಡೆದ ನಂತರ ಆ, ಒಂದು ನಿಮ್ಮ ಮಾರ್ಕ್ಸ್ಗಳನ್ನು ಕಂಪ್ಯೂಟರೀಕರಣ ಮಾಡೋದಿರುತ್ತೆ, ಆ ಕಂಪ್ಯೂಟರ್ನಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಆದರೆ ಅದಕ್ಕೆ ಒಂದು ನಾಲ್ಕರಿಂದ ಐದು ದಿನಗಳ ಕಾಲಾವಕಾಶ ಬೇಕಾಗುತ್ತೆ. ಸದ್ಯದ ಮಟ್ಟಿಗೆ ಆ, ಒಂದು ಅರ್ಧದ ಒಂದು ಇವ್ಯಾಲ್ಯೂಯೇಷನ್ ಮುಗಿದಿರುವಂಥದ್ದು, ಇನ್ನೇನು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ರಿಸಲ್ಟನ್ನು ಬಿಡ್ತಾರೆ. ಏಪ್ರಿಲ್ನ ಕೊನೆಯ ವಾರ ಅಂತ ತಿಳಿಸಿದರು. ಏಪ್ರಿಲ್ನ ಕೊನೆಯ ವಾರ ಅಥವಾ ಮೇ ಆ, ಮೇ ತಿಂಗಳ ಮೊದಲನೇ ವಾರ ಅಂತ. ಆಲ್ಮೋಸ್ಟ್ ಆಗಿ ಏಪ್ರಿಲ್ನ ಕೊನೆಯ ವಾರ ಅಥವಾ ಮೇ ತಿಂಗಳ ಮೊದಲನೇ ವಾರ ಮಿಡಲ್ ಒಂದು ದಿನದಂದು ಬರ್ಬೋದು. ಮೇ ಒಂದು ಅಥವಾ ಎರಡು ಈ ರೀತಿಯಾಗಿ ಹೇಗೆ ಒಂದು ರಿಸಲ್ಟ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ರಿಸಲ್ಟ್ ಬಂದ ನಂತರ ನಿಮಗೆ ಪಟ್ಟನೆ ವಿಡಿಯೋ ಮಾಡಿ ಹಾಕ್ತೇನೆ. ಅದಕ್ಕಾಗಿ ನಮ್ಮ ಚಾನಲ್ಗೆ ತಪ್ಪದೆ subscribe ಮಾಡಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ರಿಸಲ್ಟ್ ಬಂದ ನಂತರ ಬೇಗ ಅಪ್ಡೇಟ್ ಸಿಗುತ್ತೆ. ಏನಾದರೂ ಡೌಟ್ ಇದ್ದರೆ comment comment ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.